ಪರಶುರಾಮ ಅರ್ಧಕ್ಕೇನೆ ನಿಲ್ಲಿಸ್ಬಿಟ್ಟು ಭುಜ ಇಲ್ಲ, ತಲೆ ಇಲ್ಲ, ಎಲ್ಲ ಇಲ್ಲ, ಏನಿಲ್ಲ.
ಎಲ್ಲಿಗೆ ಹೋಗೋದು, ಎಲ್ಲಿಗೆ ಹೋಗ್ತೀರಾ ನೀವು?
ಪರಶುರಾಮನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅದನ್ನ ಮುಕ್ತಾಯನ ಮಾಡಕ್ಕಾಗ್ದೇನೆ ಇದು
ನಮ್ದೇನು ಸಂಬಂಧ ಇಲ್ಲ, ನೀವು ಮಾಡಿ.
ಅಲ್ಲ,
ನಾಚಿಕೆಗೇಡಿನ ಸಂಗತಿ ಮಾನ್ಯ ಅಧ್ಯಕ್ಷ.
ಮೊನ್ನೆ ಇವ್ರು ಈಗಿರಲ್ಲಿ
ಅದು ಯಾರು ಮಾಡಿದ್ರಲ್ಲಿ?
ಯಾರ್ದಾನ ಆಗ್ಲಿ.
ಆಗಿ ಅಲ್ಲ ದಿನೇಶ್, ನಾನು ಸ್ವಾಗತ ಮಾಡ್ತೇನೆ.
ಯಾರು ಮಾಡಿದ್ರು ಅದು? ಈ ರೀತಿಯಾದ ಒಂದು ಅವಮಾನ ಮಾಡಿರ್ತಕ್ಕಂಥದ್ದು ನಿಮ್ಮವರೇ.
ನಾನು ಸ್ವಾಗತ ಮಾಡ್ತೇನೆ.
ಆರಾಧನೆ ಯೋಜನೆ ಶುರುವಾಗಿದ್ದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ, ಆಯ್ತಾ? ಅಲ್ಲಿವರೆಗೂ ಆರಾಧನೆ ಯೋಜನೆ ಇರಲಿಲ್ಲ. ಅವಾಗ ನಾವು ಶುರು ಮಾಡ್ಲಿಲ್ವಾ? ಅವಾಗೇನ್ ನಾವು ಓಟ್ಗೋಸ್ಕರ ಮಾಡಿದ್ವಾ? ಅದು ಅರ್ಚಕರಿಗೆಲ್ಲ ಸಹಾಯ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಂಡಿದ್ದಾರೆ. ಅವ್ರಿಗೆ ಬದುಕಿನಲ್ಲಿ ಅವರಿಗೆ ಭದ್ರತೆ ಕೊಡುವಂತ ಕ್ರಮ ತಗೊಂಡಿರ್ತಕ್ಕಂಥದ್ದು, ದೊಡ್ಡ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ನಮ್ಮ ರಾಮಲಿಂಗಾರೆಡ್ಡಿರವರು. ಅರ್ಚಕರ ಪರವಾಗಿ ಆ ತೀರ್ಮಾನ ತಗೊಳ್ಬೇಕಾದ್ರೆ ನಮ್ಗೇನ್ ಅದು ಹಿಂದೂ ಧರ್ಮದ ಬಗ್ಗೆ ಭಕ್ತಿ ಇಲ್ವಾ?
ಆದ್ರೆ ಅವ್ರಿಗೆ ಬಜೆಟ್ ಅಲ್ಲ,
ನೀವ್ ಮಾಡಕ್ಕಾಯ್ತಾ ನಿಮ್ಗೆ? ಏನು ತಸ್ತೀಕು ಅರ್ಚಕರಿಗೆ ಬರ್ತಾ ಇತ್ತು, ಅದು 24,000 ಇದ್ದದನ್ನ 36,000 ಮಾಡಿ, ಅದು 36,000 ಇದ್ದದನ್ನ 48,000 ಮಾಡುದು. 2 ಬಾರಿ ಹೆಚ್ಚು ಮಾಡ್ದೋ ನಾವು, ಆಯ್ತಾ?
ಮಾಡಿದ್ರೆ ಕೊಡ್ಬೇಕಲ್ರಿ ಪಾಪ.
ಅವಾಗ ಮಾಡಿದಾಗ ಅಂದ್ರೆ ನಾವ್ ಅದೇನ್ ತೋರ್ಸೋದು ಅಂತ ಹೇಳಿದ್ರೆ, ನೀವು ದಯವಿಟ್ಟು ಧರ್ಮಕ್ಕೂ ರಾಜಕೀಯ ತರಬೇಡಿ.
ಅಲ್ಲ, ನಿಮ್ಮಲ್ಲಿ ನಾವು ನಿಮ್ಮ ರಕ್ಷಣೆಗೆ ಬರತ್ತೀವಿ, ದುಡ್ಡು ಕೊಡ್ತಾ ಇಲ್ಲ.
ನಮಗೂ ಅಷ್ಟೇ ಭಕ್ತಿ ಇದೆ, ನಿಮ್ಗೂ ಅಷ್ಟೇ ಭಕ್ತಿ ಇದೆ, ಆದ್ರೆ ನಿಮ್ಗೆ ಸ್ವಾರ್ಥ ಇದೆ, ನಿಮ್ಗೆ ಅದರಿಂದ ವೋಟ್ ಬೇಕಷ್ಟೇ.